Mundargi taluk ದಂಡಾಧಿಕಾರಿಗಳಾದ ಎರ್ರಿಸ್ವಾಮಿ ಪಿಎಸ್ ಅವರ ಅಧ್ಯಕ್ಷತೆ ಹಾಗೂ ಗದಗ ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಖಿ ಒನ್ ಸ್ಟಾಪ್ ಸೆಂಟರ್ ಇಲಾಖೆಯ ಅಧಿಕಾರಿ ಸುಜಾತ ಅವರ ಸಹಯೋಗದಲ್ಲಿ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಕಾರ್ಯಕ್ರಮ ನಡೆಸಲಾಯಿತು.
ಸೆಂಟ್ರಲ್ ಗೌರ್ಮೆಂಟ್ ಒಂದು ಯೋಜನೆ ಇದೆ. ಇದು ನಮ್ಮ ಗದಗ ಜಿಲ್ಲೆಯಲ್ಲಿ ಗದಗ ಜಿಲ್ಲಾ ಆಸ್ಪತ್ರೆ ಮಲಸಮುದ್ರದಲ್ಲಿ, ಅದರಲ್ಲೇ ಆಯುಷ್ ಆಸ್ಪತ್ರೆಯ ಎದುರುಗಡೆ ಈ ಸಖಿ ಒನ್ ಸ್ಟಾಪ್ ಸೆಂಟರ್ದನ್ನ ನೂತನವಾದ ಕಟ್ಟಡನ ಹೊಂದಿದೆ. ಸಖಿ ಅಂದ್ರೆ ಏನಪ್ಪಾ ಅಂದ್ರೆ ಗೆಳತಿಯರ್ತರ್ಥ. ಒನ್ ಸ್ಟಾಪ್ ಸೆಂಟರ್ ಅಂದ್ರೆ ಒಂದು ನಿಲುಗಡೆಯ ಕೇಂದ್ರ. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ದೌರ್ಜನ್ಯಕ್ಕೆ ಒಳಗಾದ ಮಹಿಳೆಯರಿಗೆ ಮತ್ತು ಹದಿನೆಂಟು ವರ್ಷ ಒಳಗಿನ ಹೆಣ್ಣು ಮಗುವಿಗೆ, ಗಂಡು ಮಗುವಿಗೆ ಈ ನಮ್ಮ ಸಖಿ ಒನ್ ಸ್ಟಾಪ್ ಸೆಂಟರ್ನಲ್ಲಿ ಅಂದ್ರೆ ಒಂದೇ ಸೂರಿನಡಿ ನಾವು ಐದು ಉಚಿತವಾಗಿ ಸೌಲಭ್ಯಗಳನ್ನು ಕೊಡ್ತಾ ಇದ್ದೀವಿ.
ಈ ವೇಳೆ ಮಾತನಾಡಿದ ಎರ್ರಿಸ್ವಾಮಿ ಪಿಎಸ್ ಅವರು, ಮಹಿಳೆ ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯ, ಅತ್ಯಾಚಾರ, ಬಾಲ್ಯ ವಿವಾಹ, ಸಾಮಾಜಿಕ ಪಿಡುಗುಗಳ ವಿರುದ್ಧ ಹೋರಾಟ ನಡೆಸುವುದಲ್ಲದೆ ಸ್ವಾವಲಂಬಿ ಜೀವನ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಜಿಲ್ಲೆಯಲ್ಲಿ ಜಿಲ್ಲಾ ಆಸ್ಪತ್ರೆಯಲ್ಲಿ ವಿಶೇಷ ಸೌಲಭ್ಯ ದೊರಕಲಿದೆ. ಮಹಿಳೆಯರು ಸಖಿ ಇದರ ಮಾಹಿತಿಯನ್ನ ಸಾರ್ವಜನಿಕರು ಸದುಪಯೋಗ ಪಡೆದುಕೊಳ್ಳಿ ಎಂದರು.
ನೀವು ಸೊಸೈಟಿನಲ್ಲಿ ಇರುವಾಗ ಆಗಲಿ, ನಿಮಗೆ ಎಲ್ಲೇ ಆ ಥರದ್ದು ಯಾರಾದರೂ ನೊಂದ ಮಹಿಳೆಯರು ಅಥವಾ ಇನ್ನೇ ಯಾರಾದರೂ ನಿಮಗೆ ಕಂಡು ಬಂದರೆ ಅವ್ರಿಗೆ ನಿಮಗೆ ಸಹಾಯ ಹಸ್ತನ ಚಾಚಲಿಕ್ಕೆ ನಿಮಗೆ ಮಾಹಿತಿ ಇದ್ದರೆ ಅಟ್ಲೀಸ್ಟ್ ಸಮಾಜದಲ್ಲಿ ಯಾರಿಗೂ ಆ ಥರ ತೊಂದರೆ ಆಗದಂಗೆ ನೀವು ಕಾಪಾಡ್ಕೋಬೋದು ಅನ್ನೋ ಕಾರಣಕ್ಕೆ ಅವರು ಇರುವಂಥ ಅಲ್ಪ ಸಮಯದಲ್ಲೇ ನಿಮಗೆ ಆ ಮಾಹಿತಿನ ಹೇಳ್ತಾರೆ. ಇದನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಕ್ಲಾರಿಫಿಕೇಶನ್ ಬೇಕಿದ್ರೆ ಅವ್ರನ್ನ ಸಂಪರ್ಕಿಸಿ, ಅವರು ನಿಮಗೆ ಹೆಚ್ಚಿನ ಮಾಹಿತಿನ ಕೊಡ್ತಾರೆ. ಹೇಳಿ.
ಸಖಿ ಒನ್ ಸ್ಟಾಪ್ ಸೆಂಟರ್ ಇಲಾಖೆಯ ಅಧಿಕಾರಿ ಸುಜಾತ ಅವರು ಮಾತನಾಡಿ, ಇವತ್ತಿನ ದಿನದಲ್ಲಿ ಹದಿನಾರು ವರ್ಷದ ಒಳಗಿನ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಹೆಚ್ಚು ನಡೆಯುತ್ತಿದೆ. ಅದು ಹೊರಗಿನವರಿಂದ ಮನೆಯಲ್ಲಿಯೇ ಇಂತಹ ಘಟನೆ ಹೆಚ್ಚು ನಡೆಯುತ್ತವೆ. ಬರೀ ಕೆಲಸಕ್ಕೆ ಹೋಗುವ, ಮನೆಗೆ ಬರುವುದು, ಊಟ ಮಾಡುವುದು, ಮಲಗುವುದು ಅಷ್ಟೇ ಮಾಡುತ್ತಿದ್ದೇವೆ. ಮಕ್ಕಳ ಕಡೆ ಕಾಳಜಿ ವಹಿಸುವುದಿಲ್ಲ ಮತ್ತು ಅರವತ್ತು ವರ್ಷ ವಯಸ್ಸಿನವರೆಗೂ ನಮ್ಮಲ್ಲಿ ಆಶ್ರಮ ಇವೆ, ಅದರ ಸದುಪಯೋಗ ಪಡೆದುಕೊಳ್ಳಲು ತಿಳಿಸಿದರು.
ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಇಲ್ಲಿ ಒಬ್ರು ಕೇಂದ್ರದ ಆಡಳಿತಾಧಿಕಾರಿ ಅಂತ ಹೇಳಿ ನಾನು ಸುಜಾತ ಶಾಸ್ತ್ರಿಮಠ ಅಂತ ಹೇಳಿ, ಒಬ್ಬರು ಆಪ್ತ ಸಮಾಲೋಚಕರು, ಇಬ್ಬರು ಕಾನೂನು ಸಲಹೆಗಾರರು, ಇಬ್ಬರು ಸಮಾಜ ಕಾರ್ಯಕರ್ತರು, ಇಬ್ಬರು ಸ್ವಚ್ಛತಾಗಾರರು. ಎರಡು ನೂರ ಇಪ್ಪತ್ತೊಂಬತ್ತು ಮಕ್ಕಳು ನಮ್ಮ ಗದಗ ಜಿಲ್ಲೆಯಲ್ಲಿ ಯಾರಿಂದ ನಮ್ಮ ಮಕ್ಕಳು ಅತ್ಯಾಚಾರಕ್ಕೆ ಒಳಗಾಗಿದ್ದಾರಪ್ಪ ಅಂದ್ರೆ, ಒಂದು ನೀವು ಕೇಳಿರ್ಬೋದು ಸ್ಟೋರಿ, ಏಪ್ರಿಲ್ ತಿಂಗಳಲ್ಲಿ ಒಂದು ಟಿವಿಯಲ್ಲಿ ಪೇಪರ್ದಲ್ಲಿ ಬಂತು, ತಂದೆಯಿಂದ ಮಗಳ ಮೇಲೆ ಅತ್ಯಾಚಾರ, ಗರ್ಭಿಣಿ, ಆಮೇಲೆ ಹೆಣ್ಣು ಮಗುವಿಗೆ ಜನನವಾಯಿತು ಅಂತ ಹೇಳಿ.
ಈ ಸಂದರ್ಭದಲ್ಲಿ ಎಲ್ಲಾ ತಾಲೂಕು ಮಟ್ಟದ ಇಲಾಖೆ ಅಧಿಕಾರಿಗಳು, ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು. Odachappa Tigari, nine live news, Gadag.